ಮಲ್ಲೇಶಣ್ಣನ ಎಸ್ಎಂಎಸ್ ಬಾರು, ಇಲ್ಲಿ ಅನೈತಿಕ ಚಟುವಟಿಕೆ ಬಲು ಜೋರು.
ಹುಡುಗರಿಗೆಲ್ಲ ನಾಯಕ ಆಗಿದೆ ನನ್ನ ಜಾತಕ, ಕುಡಿಯೋದೇ ನನ್ನ ವೀಕ್ನೆಸ್.
ದಕ್ಷಿಣ ಕಾಶಿ ಶಿವಗಂಗೆಯಲ್ಲಿ ನಶೆಯ ಗಮಲು.
ದೇವದಾನವರ ಸೈನ್ಯವು ಕಡಲು ಕಡೆಯುವ ಸಮಯವು ಜನಿಸಿತು ನೋಡಿ ಸುರಪಾನ, ಆಯಿತು ಲೋಕಕ್ಕೆ ಮಧುಪಾನ. ಸೃಷ್ಟಿಯೇ ನೀಡಿದ ಶಾಪವಿದು, ದೇವರೇ ಮಾಡಿದ ಪಾಪವಿದು.
ಊರು ಊರಿಗೆ ಎಣ್ಣೆ ಡೆಲಿವರಿ, ಹೇಳೋರು ಕೇಳೋರು ಯಾರೂ ಇಲ್ರಿ.
ಇದರ ಮುಂದೆ ದೇವರು ಗುಲಾಮ, ಈ ಮಾತು ಸುಳ್ಳಲ್ಲ ಹುಡುಕನ ಬರವಣಿಗೆ.
ಕಣ್ಮುಚ್ಚಿ ಕುಳಿತ ಅಬಕಾರಿ ಅಧಿಕಾರಿಗಳು, ಕೇಳೋರು ಯಾರು ಶಿವನ ಭಕ್ತರಗೋಳು.
ನಿಷೇಧ ಹೇರುವ ಸರಕಾರ ಒಳಗೆ ಕೊಡುವುದು ಸಹಕಾರ. ಸರಕಾರದ ಈ ರೂಲ್ಸ್ಗಳು ಬಲ್ಬೇ ಇಲ್ಲದ ಕಂಬಗಳು, ಬೆಳಕು ಕೊಡುವೆ ಎಂದು ಓಟು ಪಡೆವ ನಮ್ಮ ಜನರ ಕತ್ತಲಲ್ಲಿ ಇಡುವ ಕಿರುಚಾಡೋ ನಾಯಕರು ಕುಡಿಯುತ್ತ ಎಲ್ಲಿ ಹರ.
ಶಿವಗಂಗೆಯಲ್ಲಿ ಎಸ್ಎಂಎಸ್ ಬಾರ್ ನಶೆ ಅತಿ ಶೀಘ್ರದಲ್ಲಿ.
ಎಣ್ಣೆ ಬೇಕು ಅಣ್ಣ.
ಏಯ್, ಹನ್ನೆರಡಾಯ್ತು ಚಿನ್ನ.
ಬಾರು ತೆಗಿಸೋ ಅಣ್ಣ.